Hi friends, welcome back to my channel. ಇವತ್ತು ಎರಡು ರೀತಿಯ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಒಂದು ಈ ಪ್ರೋಟೀನ್ ಪೌಡರ್, ಮಕ್ಕಳು ಅಥವಾ ಯಾರೇ ದೊಡ್ಡವರು ಎಲ್ಲರೂ ಯೂಸ್ ಮಾಡುವಂತಹ ಈ ರೆಸಿಪಿ. ಮಕ್ಕಳು ಸ್ಕೂಲಿಗೆ ಹೋಗುವಾಗ ಹಾಗೆ ಹೋಗ್ತಾರೆ, ಕೆಲವೊಂದು ಸಲ ತಿಂಡಿನೇ ತಿನ್ನಲ್ಲ. ಒಂದು ಗ್ಲಾಸ್ ಹಾಲಿಗೆ ಈ ಪ್ರೋಟೀನ್ ಪೌಡರ್ ಒಂದು ಸ್ಪೂನ್ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಇಮ್ಯುನಿಟಿ ಬೂಸ್ಟರ್ ಈ ರೆಸಿಪಿ ಅಂತ ಹೇಳ್ಬೋದು. ಹೇಳಿದ್ನಲ್ವ, ಇದು ಒಂದು ರೆಸಿಪಿ. ಹಾಗೆ ಇನ್ನೊಂದು, ಸೊ ನೋಡಿ, ಈ ಪ್ರೋಟೀನ್ ಪೌಡರ್ ಈ ರೀತಿ ಮಾಡಿ ನಾನು ಇಟ್ಟಿರ್ತೀನಿ. ಹಾಗೆ ಇನ್ನೊಂದು ರೀತಿಯ ಈ ಪ್ರೋಟೀನ್ laduu, ಪ್ರೋಟೀನ್ ಉಂಡೆ, ಇದು ಅಷ್ಟೇ ಒಂದು ದಿನಕ್ಕೆ ಒಂದು ತಿಂದು ಇದನ್ನು ಫುಲ್ ಡೇ ಎಷ್ಟು ಎನರ್ಜಿ ಇರುತ್ತಂದರೆ ರಿಯಲಿ ಎಲ್ಲ ಸುಸ್ತು ಆಯಾಸ ಎಲ್ಲವೂ ದೂರ ಆಗುತ್ತೆ. ಎಲ್ಲ ಏಜ್ನವರು ಕೂಡ ತಿನ್ಬೋದು. ನೋಡಿದ್ರಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಈ ಎರಡು ರೆಸಿಪಿ ತುಂಬಾ ಯೂಸ್ಫುಲ್ ಇದೆ. ಹಾಗಾಗಿ ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡೋಣ. ಇಲ್ಲಿ ನಾನು ಅಗಸೆ ತೊಗೊಂಡಿದ್ದೀನಿ, ಫ್ಲ್ಯಾಕ್ಸ್ ಸೀಡ್ಸ್. ಅಗಸೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರ ಬಗ್ಗೆ ಹೇಳ್ತಾ ಇದ್ದರೆ ಹೇಳ್ತಾನೆ ಇರಬೇಕು, ಅಷ್ಟೊಂದು ಆರೋಗ್ಯದಾಯಕ ಒಂದು ರೆಸಿಪಿ ಇದು, ಅಂದರೆ ಅಗಸೆ. ಹಾಗಾಗಿ ಈ ಫ್ಲ್ಯಾಕ್ಸ್ ಸೀಡ್ಸ್ನ ನಾವು ಕೆಲವೊಂದು ಸಲ ಚಟ್ನಿ ಪುಡಿ ಅದರಲ್ಲೆಲ್ಲ ಯೂಸ್ ಮಾಡ್ತೀವಿ. ಆದರೆ ಇವತ್ತು ಈ ರೀತಿಯಾಗಿ ನಾನು ಯಾವ ರೀತಿ ತೋರಿಸ್ತೀನಿ ನೋಡಿ, ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ. ಇಲ್ಲಿ ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಈ ಅಗಸೆ ಇದೆ. ಅಗಸೆನ ನಾನು ಈ ಥರ ಯಾವುದೇ ತುಪ್ಪ ಎಣ್ಣೆ ಏನು ಹಾಕೊಳ್ಳದೆ ಚೆನ್ನಾಗಿ ಒಂದು ನಿಮಿಷ ಅಥವಾ ಎರಡು ನಿಮಿಷ ಸಾಕು ರೋಸ್ಟ್ ಮಾಡ್ಕೋಬೇಕು. ಜಾಸ್ತಿ ಅಗಸೆನ ಹುರಿಬಾರ್ದು. ಹಾಗಾಗಿ ಇದನ್ನು ಒಂದು ನಿಮಿಷ ನಾನು ಹುರಿದ್ಬಿಟ್ಟು ಸೈಡ್ ಇಟ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಬಾದಾಮಿ, ಒಂದು ಕಪ್ಪಷ್ಟು ಗೋಡಂಬಿ, ಇದು ಅಷ್ಟೇ ಸ್ವಲ್ಪ ಲೋ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಅಷ್ಟೇ ಇದನ್ನು ಕೂಡ ಹುರ್ಕೊಂಡು ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದೇ ಪಾತ್ರೆಯಲ್ಲಿ ನಾನು ಒಂದು ಕಪ್ಪಷ್ಟು ಪಂಪ್ಕಿನ್ ಸೀಡ್ಸ್, ಕುಂಬಳಕಾಯಿ ಬೀಜ, ಒಂದು ಕಪ್ಪಷ್ಟು ಸೂರ್ಯಕಾಂತಿ ಬೀಜ, ಹಾಗೆ ಸನ್ಫ್ಲವರ್ ಸೀಡ್ಸ್ ಅದು, ಹಾಗೆ ಇದು ಒಂದು ಸ್ಮಾಲ್ ಕಪ್ಪಲ್ಲಿ ಮಸ್ಕ್ ಮೆಲನ್ ಸೀಡ್ಸ್, ಕರ್ಬೂಜದ ಹಣ್ಣಿನ ಬೀಜ. ಈ ಮೂರು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾರಿಗೆಲ್ಲ ವಿಟಮಿನ್ ಡಿ ಕಮ್ಮಿ ಇರುತ್ತಲ್ವ, ಇದನ್ನು ಆದಷ್ಟು ಉಪಯೋಗಿಸಿ. ಸೊ ನೋಡಿ, ಇದು ಅಷ್ಟೇ ಜಾಸ್ತಿ ಹುರಿಯೋ ಅವಶ್ಯಕತೆ ಏನಿಲ್ಲ, ಎಲ್ಲನೂ ಅಷ್ಟೇ ನಾನು ಹೇಳ್ತಾ ಇದ್ದೀನಿ. ಒಂದು ನಿಮಿಷ ಅಥವಾ ಎರಡು ನಿಮಿಷ ಅಷ್ಟೇ ಇದನ್ನು ಹುರ್ಕೋಬೇಕು. ಸೊ ಇದನ್ನು ಹುರ್ಕೊಂಡು ಈಗ ಅದೇ ಪಾತ್ರೆಯಲ್ಲಿ ಹಾಕ್ತಾ ಇದ್ದೀನಿ. ನಂತರ ಇಲ್ಲಿ ಒಂದು ಕಪ್ಪಷ್ಟು ಮಖಾನ, ಕಮಲದ ಬೀಜ ಮತ್ತೊಂದು ಕಪ್ಪು, ಒಟ್ಟು ಎರಡು ಕಪ್ಪಷ್ಟು ಈ ಮಖಾನ. ಇದನ್ನು ಇದು ಕೂಡ ಅಷ್ಟೇ ಲೋ ಮೀಡಿಯಮ್ ಫ್ಲೇಮಲ್ಲೇ ಈ ಥರ ನಾನು ಫ್ರೈ ಮಾಡ್ತಾಯಿದ್ದೀನಿ, ಅಂದರೆ ಹುರ್ಕೊಳ್ತಾ ಇದ್ದೀನಿ ನೋಡಿ. ಇದೇ ರೀತಿ ಹುರ್ಕೊಂಡು ಸೇಮ್ ಅದೇ ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಮೇನು ನಮ್ಮ ಆರೋಗ್ಯಕ್ಕೆ ಒಂಥರ ರಾಮಬಾಣ ಇದು, ಇಮ್ಯುನಿಟಿ ಬೂಸ್ಟರ್. ನಮ್ಮ ದಿನಕ್ಕೆ ಒಂದು ಒಂದು ಉಂಡೆ ತಿಂದರೆ ಸಾಕು, ಫುಲ್ ಎನರ್ಜಿ ಇರುತ್ತೆ. ಸುಸ್ತು, ಆಯಾಸ, ಮೈಕೈ ನೋವು, ಆಮೇಲೆ ಚರ್ಮದ ಕಾಂತಿಗೆ, ಶುಗರ್, ಬಿ ಪಿ ಎಲ್ಲವೂ ಹತೋಟಿಗೆ ಬರುತ್ತೆ ಅಂತ ಹೇಳ್ಬೋದು. Vitamin D, vitamin B twelve ಕಡಿಮೆ ಇರುತ್ತಲ್ಲ, ಅವರು ಕೂಡ ತುಂಬಾ ಒಳ್ಳೆಯದು. ಈಗ ಇದು ಸ್ವಲ್ಪ ತಣ್ಣಗಾಗಲಿ. ಇಲ್ಲಿ ಒಂದು ದೊಡ್ಡ ಕಪ್ಪಲ್ಲಿ, ಅಂದರೆ ಒಂದು ಕಾಲು ಕೆ ಜಿಯಷ್ಟು ಈ ಹಸಿ ಖರ್ಜೂರ ಇರುತ್ತಲ್ವ, ಅದನ್ನು ನಾನು ಇದರಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಸಕ್ಕರೆ ಬೆಲ್ಲ ಎಲ್ಲ ಯೂಸ್ ಮಾಡ್ತಾ ಇಲ್ಲ. ಸೊ ಬೀಜ ಎಲ್ಲ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಒಟ್ಟು ಎರಡು ಕಪ್ಪಷ್ಟು ಇದೆ. ಈಗ ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡಿದ ನಂತರನೇ ನೀವು ಇದರಲ್ಲಿ ಹಾಕ್ಕೊಳ್ಳಿ. ಈಗ ಇದನ್ನು ನಾವು ರುಬ್ಕೋಬೇಕು, ಪೌಡ್ರ್ ಮಾಡ್ಕೋಬೇಕು ಅಷ್ಟೇ. ಇದರಲ್ಲಿ ಎಣ್ಣೆ, ತುಪ್ಪ ಎಲ್ಲ ಏನು ಯೂಸ್ ಮಾಡ್ತಾಯಿಲ್ಲ, ಸಕ್ಕರೆ ಬೆಲ್ಲ ಕೂಡ ಯೂಸ್ ಮಾಡ್ತಾಯಿಲ್ಲ. ನೋಡಿ, ಈ ರೀತಿಯಾಗಿ ಬರಬೇಕು. ಸೊ ಈಗ ಒಂದು ಪಾತ್ರೆಯಲ್ಲಿ ಇದನ್ನು ತೆಗೆದಿಡ್ತಾ ಇದ್ದೀನಿ. ಅದೇ ರೀತಿ ಉಳಿದಿರೋದನ್ನು ಕೂಡ ಸೇಮ್ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಅದನ್ನು ಅಷ್ಟೇ ಪೌಡ್ರ್ ಮಾಡ್ಕೋಬೇಕು. ತುಂಬ ಫೈನ್ ಪೌಡ್ರ್ ಅಂತ ಏನಿಲ್ಲ, ಸ್ವಲ್ಪ ತರಿ ತರಿಗಿದ್ರೂ ಕೂಡ ನೋ ಪ್ರಾಬ್ಲಮ್. ಸೊ ಸೇಮ್ ನೋಡಿ, ಇದೇ ಥರ ಹುರ್ಕೊಂಡು ಅಂದರೆ ರುಬ್ಕೊಂಡು ನಾನು ಅದರಲ್ಲಿ ಹಾಕ್ಕೊಂಡೆ. ನೆಕ್ಸ್ಟ್ ಉಳಿದಿರೋಂಥದ್ದನ್ನೆಲ್ಲ ಸೇಮ್ ಅದೇ ರೀತಿಯಾಗಿ ನಾನು ಪೌಡ್ರ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸೊ ಹೇಳಿದ್ನಲ್ಲ ಫ್ರೆಂಡ್ಸ್, ಮೇನ್ ಇದರಲ್ಲಿ ಅಗಸೆನೇ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೋಬೇಕಾಗತ್ತೆ. ಸೊ ಫ್ಲ್ಯಾಕ್ಸ್ ಸೀಡ್ಸ್ ಜಾಸ್ತಿ ಹಾಕ್ಕೊಳ್ಳಿ. ಈಗ ಇದೆಲ್ಲ ಪೌಡ್ರ್ ಮಾಡ್ಕೊಂಡಲ್ವ, ಸೇ ಅದೇ ಅದೇ ಮಿಕ್ಸಿ ಜಾರಲ್ಲಿ ಎರಡು ಕಪ್ಪಷ್ಟು ಈ ಖರ್ಜೂರನ ನಾನು ಹಾಕ್ಕೊಂಡಿದ್ದೀನಿ. ಸೀಡ್ಸ್ ಎಲ್ಲ ಅಂದರೆ ಬೀಜನೆಲ್ಲ ತೆಗೆದ್ಬಿಟ್ಟು ನಾನು ಇದರಲ್ಲಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಈ ಮಿಕ್ಸಿ ಜಾರ್ ರುಬ್ಕೊಂಡಿರುವಂತಹ ಈ ಖರ್ಜೂರನ ಸೈಡಲ್ಲಿ ಇಟ್ಕೊಂಡು ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಮಿಕ್ಸ್ ಮಾಡಿಕೊಂಡು ಮೊದಲು ನಾನಿಲ್ಲಿ ಒಂದು ಜಾರಲ್ಲಿ ತೆಗೆದಿಡ್ತಾ ಇದ್ದೀನಿ. ಇದು ಗಾಜಿನ ಬಾಕ್ಸು ಜಾರು. ಸೊ ಅದರಲ್ಲಿ ನಾನು ಇದನ್ನು ಮಿಕ್ಸ್ ಮಾಡಿ ಇದರಲ್ಲಿ ತೆಗೆದಿಡ್ತಾ ಇದ್ದೀನಿ. ಹೇಳಿದ್ನಲ್ಲ, ಎರಡು ರೀತಿಯ ರೆಸಿಪಿನ ಮಾಡ್ತಾಯಿದ್ದೀನಂತ. ಇದನ್ನು ನಾನು ಮಕ್ಕಳಿಗೆ ಸ್ಕೂಲಿಗೆ ಹೋಗುವಾಗ ಅವ್ರು ಹೆಚ್ಚಾಗಿ ತಿಂಡಿ ತಿನ್ನಲ್ಲ, ಹಾಗಾಗಿ ಅವರಿಗೆ ಒಂದು ಗ್ಲಾಸ್ ಹಾಲಲ್ಲಿ ದಿನಕ್ಕೆ ಒಂದು ಸ್ಪೂನನ್ನು ಹಾಕಿಬಿಟ್ಟು ಅವ್ರಿಗೆ ಕೊಡ್ತೀನಿ. ಸೊ ಹಾಗಾಗಿ ಈ ರೀತಿಯಾಗಿ ನಾನು ಮಾಡ್ತಾಯಿದ್ದೀನಿ. ಇದು ತಿಂಗಳುಗಟ್ಟಲೆ ಇಟ್ಟರೂ ಹಾಳಾಗಲ್ಲ, ಯಾಕಂದರೆ ಫುಲ್ ಡ್ರೈ ರೋಸ್ಟ್ ಮಾಡಿದ್ದೀವಿ. ಹಾಗಾಗಿ ನೀವು ಈ ಥರ ಮಾಡಿಬಿಟ್ಟು ಇಟ್ಕೊಳ್ಳಿ. ಬೇಕಾದರೆ ಹಾಲಲ್ಲಿ ಸ್ವಲ್ಪ ನೀವು ಬೆಲ್ಲ ಕೂಡ ಹಾಕಿಬಿಟ್ಟು ನೀವು ಕಲಸಿ ಕೊಡ್ಬೋದು. ಇದರಲ್ಲಿ ನಾನು ಸಕ್ಕರೆ ಬೆಲ್ಲ ಏನೂ ಇಲ್ಲ ಇದರಲ್ಲಿ. ಹಾಗಾಗಿ ಮೊದಲು ಇದನ್ನೆಲ್ಲ ಎರಡು ಬಾಕ್ಸಲ್ಲಿ ತೆಗೆದ್ಬಿಟ್ಟು ನಾನು ಸೈಡಲ್ಲಿ ಇಟ್ಕೊಳ್ತೀನಿ. ಅರ್ಧದಷ್ಟು ಇದರಲ್ಲಿ ಹಾಕ್ಕೊಂಡಾಯ್ತಲ್ವ, ಇನ್ನು ಅರ್ಧದಷ್ಟು ಅದು ಉಳಿದಿದೆ. ಈಗ ತೋರಿಸ್ತೀನಿ ಏನು ಮಾಡ್ತೀನಂತ ನೋಡಿ. ಈ ಎರಡು ಬಾಕ್ಸಲ್ಲಿ ನಾನು ಹಾಕಿಟ್ಟಿದ್ದನ್ನು ಇದು ಮಕ್ಕಳಿಗಾಗಿ ನಾನು ಹಾಲಲ್ಲಿ ಹಾಕಿ ಕೊಡಲಿಕ್ಕೆ, ಮಕ್ಕಳಂತಲ್ಲ ಎಲ್ಲರೂ ಕೂಡ ಯೂಸ್ ಮಾಡಬಹುದು. ಕೆಲವೊಂದು ಸಲ ನನ್ನ ಹಸ್ಬೆಂಡ್ಗೂ ಕೊಡ್ತೀನಿ ಹಾಲಲ್ಲಿ ಹಾಕಿ, ಅಥವಾ ನಾನು ಯೂಸ್ ಮಾಡ್ತೀನಿ. ಹಾಗಾಗಿ ಎಲ್ರಿಗೂ ಫುಲ್ ಫ್ಯಾಮಿಲಿ ಇದನ್ನು ಯೂಸ್ ಮಾಡ್ಬೋದು. ಈಗ ಅರ್ಧದಷ್ಟು ಇದೆ ಅಲ್ವಾ, ಈಗ ನಾನು ಮಿಕ್ಸಿ ಜಾರಲ್ಲಿ ಖರ್ಜೂರನ ಪೇಸ್ಟ್ ಮಾಡಿ ಹಾಕಿ ಇಟ್ಟಿದ್ದೆ. ಸೊ ಅದನ್ನು ಇದರಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಸ್ವೀಟ್ ಬರಲಿಕ್ಕೆ ಅಂದರೆ ಲ ಉಂಡೆಗೆ ಸ್ವೀಟ್ ಇರಬೇಕಲ್ವ, ಹಾಗಾಗಿ ಮತ್ತು ರಕ್ತಹೀನತೆ ಇದ್ದರೂ ಕೂಡ ಖರ್ಜೂರ ತುಂಬ ಒಳ್ಳೆಯದು. ಹಾಗಾಗಿ ರಕ್ತ ಈ ಖರ್ಜೂರನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಡ ನಂತರ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಒಂದು ತರ್ಟಿ ಸೆಕೆಂಡ್ ಗ್ರೈಂಡ್ ಮಾಡ್ಕೋಬೇಕು. ಯಾಕಂದರೆ ಆ ಖರ್ಜೂರ ಪೇಸ್ಟ್ ಎಲ್ಲ ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ ಮತ್ತು ಉಂಡೆ ಕಟ್ಟಲಿಕ್ಕೆ ನಮಗೆ ಸಹಾಯ ಆಗುತ್ತೆ ಅಂತ, ಅಷ್ಟೇ ಬೇಗ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ ಅಂತ ಈ ಥರ ಪೌಡ್ರ್ ಮಾಡಿಕೊಂಡು ಈಗ ಈ ಪಾತ್ರೆಯಲ್ಲಿ ಹಾಕ್ಕೊಂಡು ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ. ಕೈಯಲ್ಲಿ ಕಲಸಿದ್ರೆ ಅಷ್ಟು ಗಂಟು ಗಂಟಾಗಿ ಇರುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡಿದ್ದೀನಿ. ಈಗ ಒಂದು ಮೀಡಿಯಮ್ ಸೈಜಲ್ಲಿ ನಾನು ಉಂಡೆನ ಕಟ್ತಾಯಿದ್ದೀನಿ ನೋಡಿ.
ನೋಡಿದ್ರಲ್ಲ, ಜಸ್ಟ್ ಆ ಪೇಸ್ಟಲ್ಲಿ ಆ ಉಂಡೆ ಆಗ್ತಾಯಿದೆ. ಅಂದರೆ ಖರ್ಜೂರ ಪೇಸ್ಟಲ್ಲೇ, ತುಪ್ಪ ಹಾಕಿಲ್ಲ, ಏನು ಹಾಕಿಲ್ಲ, ನಾವು ಪಾಕ ಮಾಡಿಲ್ಲ, ಆದರೂ ಈ ಉಂಡೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಹಾಗಾಗಿ ಈ ರೀತಿಯಾಗಿ ಉಂಡೆ ಮಾಡಿ ನಾನು ಇಟ್ಕೊಳ್ತಾ ಇದ್ದೀನಿ. ತುಂಬ ಟೈಮ್ ಕೂಡ ಬೇಕಾಗಿರಲ್ಲ, ನೋಡ್ಬೋದು. ಯಾಕಂದ್ರೆ ನಾವು ಪಾಕನೇ ಮಾಡಿಲ್ಲ, ಜಸ್ಟ್ ಅದು ರೋಸ್ಟ್ ಮಾಡಿದ್ವಿ, ಗ್ರೈಂಡ್ ಮಾಡಿದ್ವಿ, ಪೌಡ್ರ್ ಮಾಡಿದ್ವಿ, ಒಂದು ಬಾಕ್ಸಿಗೆ ಹಾಕಿಟ್ಟಿದ್ವಿ. ಹಾಗೆ ಉಳಿದಿರೋದನ್ನು ಈ ರೀತಿ ಉಂಡೆ ಕಟ್ಟಿದರೆ ಆಯಿತು ಅಲ್ವಾ? ಎಷ್ಟು ಈಸಿಯಾದ ರೆಸಿಪಿ, ಆದರೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ದಿ ರೆಸಿಪಿ, ಆರೋಗ್ಯಕರವಾದ ಈ ರೆಸಿಪಿ. ಹಾಗಾಗಿ ಮಿಸ್ ಮಾಡದೆ ಇದನ್ನು ಮಾಡಿ ಫುಲ್ ಫ್ಯಾಮಿಲಿಯವರು ಎಲ್ಲರೂ ಯೂಸ್ ಮಾಡ್ಬೋದು, ಆರೋಗ್ಯಕರವಾಗಿ ಇರ್ಬೋದು. ನೋಡಿದ್ರಲ್ಲ, ಇಮ್ಯುನಿಟಿ ಬೂಸ್ಟರ್ ಈ ಪ್ರೋಟೀನ್ ಪೌಡರ್ ಕೂಡ ರೆಡಿ ಆಯಿತು. ಹಾಗೆ ಈ ಇಮ್ಯುನಿಟಿ ಬೂಸ್ಟರ್ laddu, ಪ್ರೋಟೀನ್ laddu ಕೂಡ ರೆಡಿ ಆಯಿತು ಕಡಿಮೆ ಸಮಯದಲ್ಲಿ. ಹಾಗಾಗಿ ಫ್ರೀ ಇದ್ದಾಗ ಇದನ್ನು ಮಾಡಿ ತಿನ್ನಿ, ಆರೋಗ್ಯಕರವಾಗಿರಿ ಅಂತ ಹೇಳ್ತಾ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. Thank you for watching.